ನನ್ನ ಮನಸ್ಸಿನಿಂದ ಲಕ್ಷ್ಮಣ ಹೇಳು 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 ಎನ್ನುವ ಹಾಗೆ ಬರ್ತಾ ಉಂಟು, ಭಾವನೆ ಉಂಟು.
ಅಂದ್ರೆ ತಮ್ಮ ಎನ್ನುವ ಭಾವನೆ ಉಂಟು. ಸರಿ ಸರಿ ಸರಿ.
ಆದ್ರೂ ಮುಖ ನೋಡಿದ್ರೆ ಲಕ್ಷ್ಮಣ ನೆನಪೇ ಆಗುದಿಲ್ಲ,
ಅಂದ್ರೆ
ಹನುಮಂತ ನೆನಪೇ ಆಗುವುದು.
ಓ, ಇದು ಹರಕೆ ಬಾಕಿ
ಯಾವುದು
ನಿನಗೆ ಆಂಜನೇಯನ ಹರಕೆ ಬಾಕಿ ಉಂಟು.
ಅದಕ್ಕೆ
ಬಹುಶಃ ಎಳ್ಳೆಣ್ಣೆ ಹಾಕ್ತೆ ಅಂತ ಹೇಳ್ಕೊಂಡಿದ್ರು ಏನೋ ಹಿರಿಯವರು. ನೀ ಸಾಲಿಗ್ರಾಮಕ್ಕೆ ಹೋಗಿ ಹಾಕೋ ಹೋಗು.
ಎಲ್ಲಿಗೆ ಎಲ್ಲಿಗೆ ಯಾವ ಹರಕೆ ಬಾಕಿ ಇಲ್ಲ ಯಾರು ಹೇಳಿದ್ರು?
ಯಾಕಂದ್ರೆ ನಿನಗೆ ಮುಖ ನೋಡಿದಾಗೆಲ್ಲ ಹನುಮಂತ ನೆನಪಾಗ್ತದೆ ಅಂತ ಆದ್ರೆ ಇದು ಹರಕೆ ಬಾಕಿ ಇದ್ದದ್ದೇ.
ಹಾ,
ನೀ ತೀರಿಸದೇ ಸಮಸ್ಯೆ ಏನು ಕೇಳು.
ಏನು?
ರಾತ್ರಿ ಮಲ್ಕೊಂಡಲ್ಲೇ ಹೆಂಡತಿ ಮುಖ ನೋಡ್ಕೊಂಡ ಮಂಗ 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 ವಿಷಯ ಅದು ಅಪಾಯ. ಅದು ಮೊದಲು ಹರಕೆ ತೀರಿಸಿ ಬಿಟ್ರೆ.
ಅಲ್ಲ,
ಈಗ ನಮ್ಮವರಂತೂ ದೇವಸ್ಥಾನಕ್ಕೆ ಹೋಗ್ತಾರೆ, ನಿನಗೆ ದೇವಸ್ಥಾನಕ್ಕೆ ಹೋಗಿ ಎಣ್ಣೆ ಹಾಕುವ ಅಭ್ಯಾಸ ಉಂಟಾ?
ಹಾ, ನಾವು ದೈದ ಮನೆಗೆ ಹೋಗುದು.
ದೇವಸ್ಥಾನಕ್ಕೆ ಅಲ್ಲ, ಹಾಗೆ ಒಳ್ಳೇದು.
ಹಾ, ಹಾಗೆ ಸಮಸ್ಯೆ ಇಲ್ಲ.
ನನಗಂತ ಸಮಸ್ಯೆ ಏನೂ ಆಗುದಿಲ್ಲ.
ಹಾ,
ಇವಳು ಸೀತೆಯ ಹಾಗೆ ಕಾಣ್ತಾಳೆ.
ಅಂದ್ರೆ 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 ಗೊತ್ತಾಯ್ತು ನನಗೆ, ವಿನೋದಕ್ಕಾಗಿ ಹೇಳಿದ್ದು.
ವಿನೋದಕ್ಕ. ಹೌದು, ಖಂಡಿತವಾಗಿ ಹೌದು.
ರಾಮ ಸೀತೆ ಒಟ್ಟೆ ಹನುಮಂತ ಇರ್ಬೇಕು ಅಂತಲ್ವಾ? ಯಥಾರ್ಥ ನಾನು ಬರಬೇಕಂತ ಹೇಳುದೇನೀಗ?
ಹೌದು, ನೀ ಬರಲೇಬೇಕು.
ನೀ ಬೇಡ ಅಂದ್ರು ನಾ ಬತ್ತೆ, ನಂಗೆ ಸಾಧ್ಯ ಇಲ್ಲ ಮರ, ಇಲ್ಲಿ ಬಹಳ ಕಷ್ಟ ಉಂಟು.
ಅದ್ಯಾಕ? ಏನಾಯ್ತಾ? ಅಲ್ಲ, ಕಷ್ಟ ಇಲ್ಲಿಯೂ ಕಷ್ಟ ನಿನಗೆ, ಇಲ್ಲಿ ನಿನಗೆ ಕಷ್ಟ
ಯಾರಿಗೆ ಅಂದ್ರೆ ಒತ್ತೊತ್ತಿ ಏನ್ ಹೇಳ್ತೀನಿ, ನಿನಗೂ ಕಷ್ಟ ಅಂತೇಳಿ ಯಾಕೆ ಹೇಳೋದು?
ಅಲ್ಲ. ಇಲ್ಲಿ ನೀನು ಎಂಥವರು ಬಂದ್ರು ನೀನು ಕಷ್ಟ ಅಂತ ಹೇಳಿದವನಲ್ಲ, ಬಂದವರೇ ಅವರೇ ಕಷ್ಟ ಆಗಿ ಬಿಟ್ಟು ಹೋಗಿದ್ದಾರೆ, ಬಿಟ್ಟರೆ ನೀನಿನ್ನೂ ಹೋಗ್ಲಿಲ್ಲ ಅಂತದ್ರಲ್ಲಿ ನಿನಗಿಲ್ಲ ಕಷ್ಟವ.
ನಮ್ಮ ಹಳೆ ಬರ ಎಲ್ಲಿವರೆಗೆ ಬಂತು ನೋಡಿ, ಅಂದ್ರೆ ಹೋದ್ದೆಲ್ಲ ನಮ್ಮ ಲೆಕ್ಕದಾಗೆ ಹೋದ್ರೆ ಹೇಳ್ತಿದ್ದೆ ನೋಡು. ಇಲ್ಲಿಗೆ ಬಂದವರು ಅವ್ರವ್ರಿಗೆ ಇಷ್ಟ ಇಲ್ಲದೆ ಹೋದ್ದೆ ಬಿಟ್ರೆ ನಾನು ಯಾರನ್ನು ಒತ್ತೆ ಮಾಡಿ ಕಳಿಸ್ತವ ಅಲ್ಲ.
ಅಲ್ಲ, ಕೊನೆಗೆ ಹೇಳಿ.
ಮತ್ತೆ ಬರುವವರಿಗೆ ಸ್ವಾಗತಾರ್ಹವಾಗಿ ನಾವು ಕರ್ಕೊಳ್ತೇವೆ ಬಿಟ್ಟರೆ ಬೇಡ ಅಂತ ಹೇಳುದಿಲ್ಲ.
ಅಲ್ಲ, ಸತ್ಯ.
ಹೋಗ್ತೆ ಅಂತ ಹೇಳೋರು ಹಾಗೆ ಹೋಗ್ತಾರೆ, ಆಯ್ತು ಹೋಗ್ಬನ್ನಿ ಹೋಗ್ಬನ್ನಿ.
ಅಲ್ಲ, ಅದು ಅದು ಕೆಲವರು ಹೇಳಿದ್ದಾರೆ ಹಾಗೆ.
ಹಾ
ಬರುವಾಗ ಬಾಬಾ ಅಂತ ಮಾರುತಿ ಒಂದು ಒತ್ತಾಯ ಮಾಡೋದು ನೋಡಬೇಕು, ಬಂದ ಮೇಲೆ ನಾವು ಹೋಗಂತ ಹೇಳಿದ್ದೆ ಗೊತ್ತಾಗುದಿಲ್ಲ ಅಂತ ಹೇಳ್ತಾರೆ.
ಹಾ, ಅದು ವಿಷಯ ನಿಂಗೆ ಗೊತ್ತಿಲ್ಲ. ಈಗ ಒತ್ತಾಯ ಮಾಡಿ ಕರ್ಕೊಂಡು ಬರೋದು ನಾವು ಹೌದು, ಬಂದು ಕಷ್ಟಪಟ್ಟು ಅವ್ರನ್ನ ಬೆಳೆಸುವುದು ಹೌದು.
ಹ್ಮ್ ಹ್ಮ್
ಅವ್ರು ಬೆಳೆದ ಮೇಲೆ ಯಾರೋ ಬರುವುದು ಮರೆ ಅವ್ರು ತಗೊಂಡು ಹೋಗುದು
ಏ, ನನಗೆ ಕೈ ತೋರಿಸ್ಬೇಡ.
ವಿಷಯ ಅದೆಲ್ಲ ಉಂಟು ಅಂತ ನಮ್ ಕಂಡು ಎದುರಿಗೆ.
ಹಾ ಹಾ ಹಾ,
ಅಲ್ಲ, ಈಗ ಹೋಗುದು ಬೇಡ, ಬರುವುದು ಬೇಡ, ಎಲ್ಲರೂ ಒಂದೇ ಮನಸ್ಥಿತಿಯಿಂದ ಒಟ್ಟಾಗಿ ಇರೋಣ.
ಹಾಗಾಗಿ ಹಾ ಬರ್ಲೇಬೇಕು. ಯಾಕೆ ಇಲ್ಲಿ ಇರ್ಲಿ ಕಷ್ಟ ಅಂತ ಹೇಳಿದ್ ಯಾಕೆ?
ಯಾಕೆ? ಏನ್ ಕಷ್ಟ?
ಅಭಿಮಾನಿಗಳ ಕಾಟ ಮಾರ ನಂಗೆ ಹುಡುಕ್ತಾರೆ ಸ್ವಲ್ಪ ಜನ ಅಲ್ಲ, ಮನೆಯಲ್ಲಿ ಇರ್ಲಿಕ್ಕಿಲ್ಲ, ಆ ರೀತಿ ಸಮಸ್ಯೆ.
ಬಹಳ ಒಳ್ಳೇದು ನೋಡು. ಆತ್ಮೀಯ
ಏನು ಯಾರು ಬಿಡ್ಲಿಕ್ಕಿಲ್ಲ ಅಭಿಮಾನಿಗಳೇ.
ನನ್ನ ಮಿತ್ರನೋರ್ವ ಇಷ್ಟು ಸಣ್ಣ ಪ್ರಾಯದಲ್ಲಿ ಅದೆಷ್ಟು ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ ಅಂತಾದ್ರೆ ನಮಗೆ ಸಂತೋಷ ನೋಡ, ಎಷ್ಟು ಸಂತೋಷ ಆಗುದಿಲ್ಲ ಹೇಳು.
ಹಾ ಹಾ, ಅಂದ್ರೆ ನಿನ್ ಲೆಕ್ಕ ಏನ್ ತಿಳ್ಕೊಂಡೆ?
ಅಲ್ಲ, ಅಭಿಮಾನಿಗಳು ಅಲ್ಲಿ ನಿನಗೆ ಸನ್ಮಾನ ಮಾಡುವುದಕ್ಕೆ, ಗೌರವ ಸಮರ್ಪಣೆ ಮಾಡುವುದಕ್ಕೆ.
ಅವ್ರು ಯಾಕೆ ಹುಡುಕ್ತಾ ಇದ್ದದ್ದು? ಹಾ, ಸಿಕ್ಕಿದ್ರೆ ಸಮ್ಮಾನವೇ.
ಅಲ್ಲ, ಆ ನಿನ್ನ ಸನ್ಮಾನಕ್ಕೆ ಎಷ್ಟು ದೊಡ್ಡ ಹಾರ ಹಾಕಬಹುದು,
ಹಾ,
ಎಷ್ಟು ದೊಡ್ಡ ವೇದಿಕೆಯೋ.
ದೊಡ್ಡ ವೇದಿಕೆ,
ಹೌದು, ಆ
ಆ ಸನ್ಮಾನ ಹೇಗಿರಬಹುದು?
ಎಂತೆಂತ ಸ್ಮರಣಿಕೆ ಕೊಡ್ತಾರೋ ಏನು,
ಎಂತೆಂತ ಸ್ಮರಣಿಕೆ ಜೊತೆಗೆ ಯಾವ ಯಾವ ಹಾರವನ್ನೆಲ್ಲ ಸಮರ್ಪಣೆ ಮಾಡ್ತಾರೋ.
ಅವರು ಹಾರ ಹಾಕಿ ಬರಿಕಾಲಲ್ಲಿ ಹೋಗ್ತಾರೋ. ಹೇಳ ಹೇಳ.
ಮತ್ ನಂಗ ಅಭಿಮಾನಿಗಳ
ಅಲ್ವಾ?
ನಂಗಿನ್ನೂ ಗೊತ್ತಾಗ್ಲಿಲ್ಲ ಮಾರೆ, ಇಷ್ಟು ವರ್ಷ ಆಯ್ತಲ್ಲ ಇದ್ದು.
ನಿನ್ನ ಗೊತ್ತಿಲ್ಲದ ಎಷ್ಟು ಅಭಿಮಾನಿಗಳಿದ್ದಾರೆ ಗೊತ್ತುಂಟ ನಿನಗೆ?
ಆದ್ರೆ ಒಂದು ಬೆಳವಣಿಗೆ ಬಹಳ ಕಷ್ಟ ಉಂಟೀಗ.
ಯಾಕೆ?
ನಾವು ತಿಳ್ಕೊಳ್ಬಹುದು, ಇತ್ತೀಚೆಗೆ ಬಂದವರಿಗೆ ಬಹಳ ಅಭಿಮಾನಿಗಳು ಮಾರೆ.
ಹೌದಾ?
ಹೌದಪ್ಪ, ಏನು ಪುರ್ಸೊತ್ತಿಲ್ಲ.
ಎಷ್ಟು?
ಅವ್ರು ಹಿಂದೆ ಬಂದು ಬರೋದು ನೋಡ್ಬೇಕು, ಅವ್ರು ಕರ್ಕೊಂಡು ಹೋಗೋರ್ ಬೇಕಾ, ಅವ್ರ ಚೀಲ ಹಿಡ್ಕೊಳ್ಳೋರ್ ಬೇಕಾ.
ಹ್ಮ್ ಹ್ಮ್ ಹ್ಮ್
ನಾವ್ ಎಂತ ಇದ್ರು ನಮ್ಮ ಚೀಲ ಹಿಡ್ಕೊಳ್ಳಿಕ್ಕೆ ಯಾರು ಇಲ್ಲ.
ಅದು ಒಂದು, ಅದು ಯಾಕಿಲ್ಲ ಗೊತ್ತುಂಟ? ನೀನ್ ಹಿಡ್ಕೊಳ್ತೆ ಅಂತ ಹೇಳಿದ್ರು ನೀನು ಚೀಲ ನೀ ಕೊಡು ಜಾತಿಯೋ ಅಲ್ಲ.
ಅದು ಬುದ್ಧಿವಂತಿಕೆ.
ಯಾಕಂತ ಕೇಳಿದ್ರೆ
ನನಗೆ ವಿಶ್ವಾಸ ಉಂಟು, ನಾ ಕೊಟ್ಟರೆ ಮತ್ತೆ ನಮಗಿದ್ದದ್ದು ನಾವು ತಗೊಂಡು ಹೋದ್ರೆ ಅಂತ ಮಾಡೋದು ನಾವು.
ವಿಷಯ ಸರಿ.
ಏನೇ ಇರ್ಲಿ, ಹಾಗಾಗಿ ಆ ರಗಳ ಬೇಡ. ಇಲ್ಲಿ ಸಾಲಗಾರರ ಕಾಟ ಹೆಚ್ಚಾಗಿದೆ, ನಮಗೆ ಕೊಟ್ಕೊಳ್ಳಿಕ್ಕೆ ಆಗುದಿಲ್ಲ. ನಾ ಅಲ್ಲಿ ಬರ್ತೇನೆ.
ಹೌದಾ?
ಹಾ, ಅಲ್ಲಿ ಬಂದು ನಾ ಸಾಲ ಮಾಡುದಿಲ್ಲ.
ತಡ ಮಾಡುದು ಸರಿಯಲ್ಲ, ಅದೊಂದು ಮಾಡಬೇಡ.
ಮತ್ತೆ ನೀ ಗಟ್ಟಿ ಕೊಡ್ತೇನೆ.
ನಮ್ಮ ಮರ್ಯಾದೆ ನಾನು ಕೊಡ್ತೇನೆ, ಹೊರಡು.
ಆಯ್ತು.